Hi guys, welcome to my channel Padmashree helpful. ಕೇವಲ 30 ದಿನದಲ್ಲಿ 11 kg ತೂಕನ ಮನೆಯಲ್ಲಿ ತಿಂತ ತಿಂತ ನನ್ನ ಕ್ಲೈಂಟ್ ಇಳಿಸ್ಕೊಂಡಿದ್ದಾರೆ. ಅವರ ಅನಿಸಿಕೆನ ಅವ್ರ ಬಾಯಿಂದನೇ ಕೇಳ್ಕೊಂಬರೋಣ ಬನ್ನಿ.
ಹಲೋ.
ಹಾಂ ಮೇಡಮ್.
ಹಾಯ್ ಚಿಕ್ಕಣ್ಣ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ಓಕೆ ಚಿಕ್ಕಣ್ಣ, ನೀವು ನಮ್ಮ ಡಯಟ್ ಪ್ಲಾನ್ ತಗೊಂಡಿದ್ರಿ ಅಲ್ವಾ?
ಹೌದು.
ಓಕೆ, ಎಷ್ಟು ವೆಯ್ಟ್ ರೆಡ್ಯೂಸ್ ಮಾಡ್ಕೊಂಡಿದ್ದೀರಾ, ಎಷ್ಟು ದಿನದಲ್ಲಿ?
30 ಡೇಸಲ್ಲಿ 10 kg ಕಮ್ಮಿ ಆಗಿದೆ ಮ್ಯಾಮ್.
ಎಷ್ಟಿತ್ತು ಫಸ್ಟ್ ವೆಯ್ಟು, ಇವಾಗ ಎಷ್ಟಿದೆ ವೆಯ್ಟ್?
118 ಇತ್ತು ಮ್ಯಾಮ್, ಈಗ 107.8 ma'am.
11 kgವರೆಗೂ ಕಡಿಮೆ ಮಾಡ್ಕೊಂಡಿದ್ದೀರಾ 30 ಡೇಸಲ್ಲಿ.
ಹೌದು ಮ್ಯಾಮ್. ಹಾಂ ಮೇಡಮ್.
ವೆರಿ ಗುಡ್. ಹೇಗೆ ಅನ್ನಿಸ್ತಾ ಇದೆ ಚಿಕ್ಕಣ್ಣ, ಒಂದು ತಿಂಗಳಲ್ಲಿ 11 kg ತೂಕ ಇಳಿಸ್ಕೊಂಡಿರೋದು?
ಚೆನ್ನಾಗಿದೆ ಮ್ಯಾಮ್.
ಅನ್ಕೊಂಡಿದ್ರ ನೀವು ಇಷ್ಟೊಂದು ತೂಕ ಇಳಿಸ್ಕೊಬಹುದು ಅಂತ?
ಇರಲಿಲ್ಲ ಮ್ಯಾಮ್, ಅಂದ್ಕೊಂಡಿರಲಿಲ್ಲ.
ಓಕೆ, ನೀವೇನಾದರೂ ಜಿಮ್ಗೆ ಹೋಗಿದ್ರಾ?
ಎಲ್ಲಿಗೂ ಹೋಗಿಲ್ಲ ಮೇಡಮ್ ನಾನು.
ಮನೇಲೇ ಇದ್ಕೊಂಡು ಕೆಲಸ ಮಾಡ್ಕೊಂಡು ಇಳಿಸ್ಕೊಂಡಿದ್ದೀರಾ ಅಲ್ವಾ?
ಹೌದು ಮೇಡಮ್.
ತಿಂತ ತಿಂತ ಇಳಿಸ್ಕೊಂಡ್ರಾ, ಏನಾದರೂ ಊಟ ಬಿಟ್ಟು ಇಳಿಸ್ಕೊಂಡ್ರಾ?
ಇಲ್ಲ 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 ಮೇಡಮ್, ನೀವು ಹೇಳಿದ್ದೆಲ್ಲ ಮಾಡಿ, ಯಾವುದೂ ಬಿಟ್ಟಿಲ್ಲ.
ಯಾವುದು ಬಿಟ್ಟಿಲ್ವಾ?
ತಿನ್ಕೊಂಡು. ಹೌದು.
ಓಕೆ, ವೆರಿ ಗುಡ್ ಚಿಕ್ಕಣ್ಣ. ಹಾಗೆ ಮತ್ತೆ ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂತಾ ನ್ಯಾಚುರಲ್ ಆಗಿ ಇಷ್ಟೆಲ್ಲ ತೂಕ ಇಳಿಸ್ಕೊಬಹುದು ಅಂತ?
ಹ್ಞೂ, ಬಂದಿದೆ ಮ್ಯಾಮ್.
ಓಕೆ, ನಿಮಗೆ ನಮ್ಮ ಚಾನಲ್ ಬಗ್ಗೆ ಹೇಗೆ ಗೊತ್ತಾಯಿತು, ನಮ್ಮಿಂದ ತೂಕ ಇಳಿಸ್ಕೊಬೋದು ಅಂತ ಹೇಗೆ ಗೊತ್ತಾಯಿತು?
ನಮ್ಮ ಸಿಸ್ಟರಿಂದ ಮೇಡಮ್.
ಸಿಸ್ಟರ್ ಎಷ್ಟು ತೂಕ ಇಳಿಸ್ಕೊಂಡಿದ್ದಾರೆ?
ಅವರು 25 kg ಇಳಿಸ್ಕೊಂಡಿದ್ದಾರೆ ಮ್ಯಾಮ್.
25 kg ತೂಕ ಇಳಿಸ್ಕೊಂಡಿದ್ದಾರಾ?
ಹೌದು ಮ್ಯಾಮ್.
ಓಕೆ ಓಕೆ, ಸಿಸ್ಟರ್ನ ನೋಡಿ ನೀವು ಇಂಪ್ರೆಸ್ ಆಗಿ ತಗೊಂಡಿರೋದಾ?
ಅವರೇ ಹೇಳಿದ್ದು ಮೇಡಮ್, ಇದು ಮಾಡೋದು ಆಗುತ್ತೆ ಅಂತ.
ಓಕೆ ಓಕೆ ಚಿಕ್ಕಣ್ಣ. ಸೊ ಹೇಗೆ ಅನ್ನಿಸ್ತಾ ಇದೆ, ಇಂಚ್ ಲಾಸ್ ಎಷ್ಟಾಗಿದೆ ಚಿಕ್ಕಣ್ಣ? ಸುತ್ತಳತೆಗಳು ಎಷ್ಟು ಕಡಿಮೆ ಆಗಿದೆ?
47 ಇದೆ ಮ್ಯಾಮ್. 50 ಇತ್ತು, 47 ಇದೆ.
50 ಇತ್ತು, 47 ಆಗಿದೆಯಾ?
ಹೌದು ಮ್ಯಾಮ್.
Okay, very good. ನೀವು ಯಾವಾಗೂ ಕೂತ್ಕೊಂಡೇ ವರ್ಕ್ ಮಾಡೋದು ಅಲ್ವಾ?
ಹೌದು ಮ್ಯಾಮ್, ಎನಿ ಟೈಮ್ ಕೂತ್ಕೊಳ್ಳೋದೆ. ಹ್ಞೂ.
ಓಕೆ ಓಕೆ, ಬಾಡಿಲಿ ಇನ್ನೇನೇನು ಚೇಂಜಸ್ ಆಗಿದೆ ಚಿಕ್ಕಣ್ಣ?
ಮ್ಯಾಮ್ ಓಕೆ, ಎಲ್ಲ ಓಕೆ. ಒಂದೇ ಸ್ವಲ್ಪ ಒಂದು ಹೊಟ್ಟೆ ಒಂದು ಸ್ವಲ್ಪ ಕಮ್ಮಿ ಆಗೋದು, ಲೆಫ್ಟು ರೈಟು ಬ್ಯಾಕು ಕಾಲು ಕೈ ಎಲ್ಲ ತುಂಬ ಓಕೆ, ಸಣ್ಣಾಗಿದೆ, ಆಗಿದೆ.
ತುಂಬ ಸಣ್ಣ ಆಗಿದೆಯಾ? ಓಕೆ ಓಕೆ,
ಚೆನ್ನಾಗಿ ಹೊಟ್ಟೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊಟ್ಟೆ ಸ್ವಲ್ಪ ಇಳಿಬೇಕಾಯಿತು.
ಇನ್ನೂ ಸ್ವಲ್ಪ ಹೊಟ್ಟೆ ಎಳಿಬೇಕಾ?
ಹೌದು.
30 ದಿನದಲ್ಲಿ 11 kg ಅಂದರೆ very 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 good weight loss ಅದು. ಚಿಕ್ಕಣ್ಣ, ನೀವು 30 ದಿನದಲ್ಲಿ 11 kgವರೆಗೂ ಇಳಿಯುತ್ತೆ ಅನ್ಕೊಂಡಿದ್ರಾ?
ಹಾಂ. ಇಲ್ಲ ಮೇಡಮ್, ಅಂದ್ಕೊಂಡಿದ್ದೆ ನನಗೆ ಆಗುತ್ತೆ ಡೌಟ್ ಎಲ್ಲ ಇತ್ತು, ಆಗುತ್ತೋ ಆಗಲ್ಲೋ ಅಂತ ಡೌಟ್ ಎಲ್ಲ ಇದೆ madam.
Okay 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 Chikkanna. So ನಾನು ಹೊಟ್ಟೆ ಫುಲ್ಲು ಫ್ಲಾಟ್ ಆಗೋ ರೀತಿ ಎಕ್ಸಸೈಸ್ ಹೇಳ್ಕೊಡ್ತೀನಿ ಮನೇಲಿ, ಜಸ್ಟ್ 10 to 20 minutes ಅಷ್ಟೇ.
ಸರಿ ಮ್ಯಾಮ್.
ಅಷ್ಟು ಮಾಡಿಕೊಂಡು ಕೂಡ ನೀವು ಹೊಟ್ಟೆನ ಫ್ಲಾಟ್ ಮಾಡ್ಕೊಂಡ್ಬಿಡ್ಬೋದು, ಓಕೆನಾ?
ಸರಿ ಮ್ಯಾಮ್.
ಓಕೆ ಓಕೆ ಇವಾಗ ನೆಲದ ಮೇಲೆ ಕೂತ್ಕೊಂಡು ಎದ್ದೇಳೋದು ಆರಾಮಾಗಿ, ಬಾಡಿ ಲೈಟ್ ಹಾಗೆಲ್ಲ ಇದೆಯಾ?
ಇಲ್ಲ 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 ಇಲ್ಲ, ಹೌದು. ಹಾಂ, ಆರಾಮಾಗಿ ಕೂತ್ಕೋಬೋದು. ಫಸ್ಟು ನಾವು ಚಕ್ರಬಲ ಹಾಕೊಂಡು ಊಟ ಮಾಡೋಕೆ ಆಗ್ತಿರ್ಲಿಲ್ಲ, ಕಾಲು ಮಡ್ಚ್ಕೊಂಡು.
ಓಕೆ.
ಇವಾಗ ಕಾಲು ಮಡ್ಚ್ಕೊಂಡು ಆರಾಮಾಗಿ ನೀಟಾಗಿ ಫುಡ್ ತಿನ್ಬೋದು ma'am.
Very good, very good, very good Chikkanna. ನೀವು ನಮ್ಮ ವೀವರ್ಸ್ಗೆ ಏನಾದರೂ ಹೇಳಬೇಕಂದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಚಿಕ್ಕಣ್ಣ?
ಇಲ್ಲ ಮ್ಯಾಮ್, ತುಂಬ ಗ್ರೇಟ್, ಅದು ಹೇಳಂಗೆ ಇಲ್ಲ ಬಿಡಿ ಅದು.
<laughs> ಓಕೆ ಓಕೆ ಚಿಕ್ಕಣ್ಣ, ಯಾರು ಬೇಕಿದ್ರೂ ಮಾಡಬಹುದಾ ನಮ್ಮ ಡಯಟ್ನ?
100% ma'am.
Okay okay Chikkanna, thank you for calling, bye.
Thank you ma'am.
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ಸೊ ಎಷ್ಟೇ ಕಷ್ಟಪಟ್ಟರು ಹಾಗೆ ಊಟ ಬಿಟ್ಟು ಸ್ವಲ್ಪ ಸ್ವಲ್ಪ ಊಟ ಮಾಡಿ ಹೊಟ್ಟೆಗೆ ಮೋಸ ಮಾಡಿಕೊಂಡ್ರು ಕೂಡ ಒಂದು ತಿಂಗಳಲ್ಲಿ 2ರಿಂದ 3 kg ತೂಕನ ಇಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಹೊಟ್ಟೆ ತುಪ್ಪ ತಿಂತ ತಿಂತ ನನ್ನ ಕ್ಲೈಂಟ್ ಎಷ್ಟು ಹ್ಯಾಪಿಯಾಗಿ ಮಾತಾಡಿದ್ರು ನೀವೇ ಕೇಳಿಸ್ಕೊಬಂದ್ರಿ ಅಲ್ವಾ? 30 ದಿನದಲ್ಲಿ 11 kg, ಅದು ನ್ಯಾಚುರಲ್ ಆಗಿ ಹೊಟ್ಟೆ ತುಂಬ ತಿನ್ನೋದಕ್ಕಿಂತ ಯಥೇಚ್ಛವಾಗಿ ತಿನ್ಕೊಂಡು ಇಳಿಸ್ಕೊಂಡಿದ್ದಾರೆ. ಹಾಗೆ ಅವ್ರ ಸಿಸ್ಟರ್ ಕೂಡ ಇದಕ್ಕೂ ಮುಂಚೆ 25 kg ತೂಕನ ಲಾಸ್ ಮಾಡ್ಕೊಂಡಿದ್ದಾರೆ ನಮ್ಮ ಡಯಟ್ ಪ್ಲಾನಿಂದ. ಅವ್ರು ಹೇಗೆ ಲಾಸ್ ಮಾಡಿಕೊಂಡ್ರು, ಅವ್ರ ಅನಿಸಿಕೆ, ಅವ್ರಿಗೆ ಏನೇನು ಪ್ರಾಬ್ಲಮ್ ಇತ್ತು, ಪ್ರತಿಯೊಂದು ಡೀಟೇಲಾಗಿ ವಿಡಿಯೋ ಇದೆ. ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ. ಇವಾಗಿನ ಲೈಫ್ ಸ್ಟೈಲಲ್ಲಿ ಫ್ಯಾಟ್ ಆಗೋದು ಸರ್ವಸಾಮಾನ್ಯ. ಆದರೆ ಅದನ್ನು ಇಳಿಸ್ಕೊಳ್ಳೋಕ್ಕೆ ನಾನಾರು ರೀತಿ ಶ್ರಮ ಪಟ್ಟರು ಕೂಡ ಅದು ಸಾಧ್ಯ ಆಗ್ತಾ ಇರಲ್ಲ. ಅವಕಾಶ ಅನ್ನೋದು ಒಂದೇ ಸರಿ ಸಿಗುತ್ತೆ. ಅದು ನ್ಯಾಚುರಲ್ ಆಗಿ ತಿಂತ ತಿಂತ ಹೊಟ್ಟೆ ತುಂಬ ಟಮ್ಮಿ ಫುಲ್ಲು ಫ್ಲಾಟ್ ಮಾಡ್ಕೊಬೋದು, ಹಾಗೆ ಓವರಾಲ್ ಬಾಡಿ ಇಂಚ್ ಲಾಸ್ ಮಾಡ್ಕೊಬಹುದು. ಇಂಚ್ ಲಾಸ್ ಮೀನ್ಸ್ ಸುತ್ತಳತೆಗಳು, ಹೊಟ್ಟೆ, ಸೊಂಟ, ಥೈಟ್ಸ್, ಹಾರ್ಮ್ಸ್, ಬ್ರೆಸ್ಟ್ ಸೈಜ್, ಹಾಗೆ ಡಬಲ್ ಚಿನ್, ಈ ಥರ ಸೈಜಸ್ಗಳನ್ನ ನೀವು ತಿಂತ ತಿಂತ ಡಯಟಲ್ಲೇ ಕಡಿಮೆ ಮಾಡ್ಕೊಬಹುದು. ಹಾಗೆ ಡಯಟ್ ಅಂದರೆ ಊಟ ಬಿಟ್ಬಿಡೋದಾ ಮೇಡಮ್, ಸುಸ್ತಾಗುತ್ತಾ ಮೇಡಮ್, ನನಗೆ ಶುಗರ್ ಇದೆ, ಥೈರಾಯ್ಡ್ ಇದೆ, ಹಾಗೆ BP ಇರುತ್ತೆ, ಹೀಗೆಲ್ಲ ಇದ್ದು ನಾನು ಡಯಟ್ ಮಾಡ್ಬೋದಾ ಮೇಡಮ್ ಅಂತೀರಾ? 100% ನಮ್ಮ ಡಯಟ್ ನೀವು ಜೀವನದಲ್ಲಿ ಒಂದು ಸಾರಿ ಮಾಡಿದರೆ ಸಾಕು, ಹೆಲ್ತಿ ನ್ಯಾಚುರಲ್ ಲೈಫ್ ಸ್ಟೈಲ್ ಅಂದರೆ ಇದೇನಾ ಅಂತ ನಿಮಗೆ ಗೊತ್ತಾಗುತ್ತೆ. ಅಷ್ಟು ಹೆಲ್ತಿಯಾಗಿರುತ್ತೆ. ಹಾಗೆ ನಿಮಗೆ ಇರೋವಂತಹ BP, sugar, thyroid, PCOD ಇದೆಲ್ಲ ಪ್ರಾಬ್ಲಮ್ಸು ನಿಮಗೆ ಆಲ್ಮೋಸ್ಟ್ 30 ಡೇಸಲ್ಲಿ 90 to 100% clearance ಸಿಗುತ್ತೆ ನಿಮಗೆ. ನಾರ್ಮಲ್ ರಿಪೋರ್ಟ್ ಕೂಡ ತೊಗೊಬಹುದು ನೀವು ಜಸ್ಟ್ 30 ಡೇಸಲ್ಲಿ. ಇನ್ನೂ ಯಾಕೆ ತಡ ಮಾಡ್ತಾ ಇದ್ದೀರಾ? ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಫ್ಯಾಟಿಂದ ಫಿಟ್ ಆಗಿ, ಅದು ನ್ಯಾಚುರಲ್ ಆಗಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಕ್ಯಾಪ್ಸುಲ್ಸ್ ಇಲ್ಲದೆ, ಪ್ರಾಡಕ್ಟ್ಸ್ ಇಲ್ಲದೆ, ಪೌಡರ್ಸ್ ಇಲ್ಲದೆ, ನಾವು ತಿನ್ನೋದಕ್ಕಿಂತ ಯಥೇಚ್ಛವಾಗಿ ತಿನ್ಕೊಂಡು ತೂಕ ಇಳಿಸ್ಕೊಂಡು ಸಣ್ಣ ಆಗಿ ಆರೋಗ್ಯ ಜೀವನನ ಎಂಜಾಯ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆಗ್ತಾರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching guys. Love you all. Bye.